ನಮಸ್ಕಾರ ಮಾಡಿ ಸದಾ ಅಲ್ಲ, ನಾನು ಬಿಟ್ಬಿದ್ದೀನಿ. ನಾನು ಸದ್ಯಕ್ಕೆ ಹೋದ್ರೆ ಯಾಕೆ ನನ್ನ ಈ ಸದ್ಯಕ್ಕೆ ಆಗಬೇಕು ಅಂತ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇನ್ನೇನು ಜಗಳ ಇಲ್ಲ, ಇನ್ನೇನು ಜಗಳ ಇಲ್ಲ. ಗಟ್ಟಿ ಮುಟ್ಕೊಂಡು ಸನ್ಯಾಸ ದುಡ್ಡನ್ನ ಅನ್ಕೊಡು, ನಾನು ದೀಕ್ಷೆ ಒಂದು 5-6 ಕೋಟಿ ಕೊಟ್ಟರೆ ನಾನು ದೀಕ್ಷೆ.
ಕಾಣಿಸಲ್ಲ ಆಂಟಿ ನಮಗೂ ನೋಡಿ.
ಇನ್ನೇನು ಸಿಕ್ಕಿಲ್ಲ, ಮುಂದೆ ಬೈತಾರೆ.
ಕೂತ್ಕೊಂಡ್ಬಿಡು ನೀವು.
ಅಂಥ ವಸ್ತು ಉತ್ತಮ ವಸ್ತು ಸಿಕ್ಕುದಿಲ್ಲ. ಮನುಷ್ಯ ಜನ್ಮ ಸಂಧ್ಯಾಧರ್ಮ ಸಿಕ್ಕುದಿಲ್ಲ. ಎಲ್ಲರೂ ಅದಕ್ಕೆ ಜೊತೆ ಮಾಡಬೇಕು. ಒಂಚೂರು ಭಾರ ಕೊಡ್ಕೊಡು ಅವ್ರಿಗೆ, ಒಂಚೂರು ಭಾರ ಕೊಡ್ಕೊಡು. ನೀವೆಲ್ಲ ಇದ್ದವ್ರಿಗೆ ಯಾವ ಗುರು ದರ್ಶನ ಸಾಕು, ಗುರುವಿನ ಕಿರಣ ಸಾಕು. ಗುರುವಿನ ಅದಕ್ಕೆ ನಮಸ್ಕಾರ ಮಾಡಿ ನೀವು ಕಲಿದ್ದು ತಿಂದಿದ್ದಾಗೆ.
ಹೋಗಾರೆ.
ಬರೋ ಬರೋ
ಬರೋ.
ನಡೀತೀಯಾ?
ಹಾಗಾದ್ರೆ ಅಲ್ಲೇ ನಿಂತು.
ಕೊಡಿ ಈ ಕಡೆ.
ಶಂಕರರು ನಮ್ಮೆಲ್ಲರ ಆರಾಧ್ಯ ದೇವರು. ಈ ದೇಶದಲ್ಲಿ ಧರ್ಮದ ಉದ್ಧಾರಕ್ಕಾಗಿ ಅವತಾರ ಮಾಡಿರ್ತಕ್ಕಂಥವರು ಆದಿಶಂಕರ ಭಗವತ್ಪಾದರು.
ಯಾರ ಕೊಡು.
ಅವರು ನಮ್ಮೆಲ್ಲರಿಗೂ gurugalu. ಅವರು ತೋರಿದ ದಾರಿಯಲ್ಲಿ ನಾವು ಹೋಗಬೇಕು. ಅದೇ ನಮ್ಮೆಲ್ಲರಿಗೂ ಶ್ರೇಯಸ್ಕರವಾದ್ದು. ಮನುಷ್ಯ ತನ್ನ ಜೀವನದಲ್ಲಿ ತಾನು ತುಂಬಾ ಸಾಧನೆ ಮಾಡಿದ್ದೇನೆ ಅಂತ ತಿಳ್ಕೊಳ್ತಾನೆ. ನಾನು ತುಂಬಾ ಓದಿದ್ದೇನೆ, ನಾನು ತುಂಬಾ ಹಣ ಗಳಿಸಿದ್ದೇನೆ, ನಾನು ಅಧಿಕಾರ ಸಂಪಾದನೆ ಮಾಡಿದ್ದೇನೆ, ನಾನು ಜನಗಳ ಬೆಂಬಲ ಪಡೆದಿದ್ದೇನೆ ಅಂತ ತಿಳ್ಕೊಳ್ತಾನೆ. ಆದ್ದರಿಂದ ನನ್ನ ಜೀವನ ಸಾರ್ಥಕವಾಯಿತು ಅಂತ ತಿಳ್ಕೊಳ್ತಾನೆ. ಶಂಕರರು ಹೇಳಿದರು, ಅದರಿಂದ ನೀವು ಜೀವನ ಸಾರ್ಥಕವಾಗಿ ಗುರುವಿನಲ್ಲಿ ಭಕ್ತಿಯನ್ನ ನೀವು ಸಂಪಾದಿಸಿದಾಗ ಮಾತ್ರ ನಿಮ್ಮ ಜೀವನ ಧನ್ಯವಾಗುತ್ತೆ, ಸಾರ್ಥಕವಾಗುತ್ತೆ. ಯಾಕೆ ಅಂತಂದ್ರೆ guru ಅಂತನ್ನುವರು ನಮ್ಮ ಜೀವನವನ್ನ ಪವಿತ್ರವಾಗಿಸುವವರು, ನಮಗೆ ಸನ್ಮಾರ್ಗವನ್ನ ತೋರಿಸುವವರು, ನಮ್ಮ ಪಾಪಗಳನ್ನ ದೂರ ಮಾಡುವವರು, ನಮಗೆ ಸಕಲ ಶ್ರೇಯಸ್ಸುಗಳನ್ನು ನೀಡುವವರು. ಅಂತಹ ಗುರುವನ್ನು ನಾವು ಆಶ್ರಯಿಸಬೇಕು. ಆ ಗುರುವಿನಲ್ಲಿ ಶ್ರದ್ಧೆಯನ್ನು ಭಕ್ತಿಯನ್ನು ಇಟ್ಟಿರಬೇಕು. ಆದಿಶಂಕರರು ಅವರು ಸರ್ವಜ್ಞ ಮೂರ್ತಿಗಳಾದರೂ ತಮ್ಮ ಗುರುಗಳಾದ ಆ ಗೋವಿಂದ ಭಗವತ್ಪಾದರಲ್ಲಿ ಅಪಾರವಾದ ಭಕ್ತಿಯನ್ನು ಹೊಂದಿದರು. ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಗೋವಿಂದಂ ಪರಮಾನಂದಂ ಸದ್ಗುರುಂ ಪ್ರಣತೋಸ್ಮ್ಯಹಂ ಅಂತ ಹೇಳಿದರು. ನಮ್ಮ ಗುರುಗಳಾದ ಗೋವಿಂದ ಭಗವತ್ಪಾದರನ್ನು ನಾನು ನಮಿಸುತ್ತೇನೆ ಅಂತಂದರು. ಅಂದರೆ ಸರ್ವಜ್ಞ ಮೂರ್ತಿಗಳಾದರೂ ಅವ್ರಿಗೂ ಆ ಗುರುವಿನಲ್ಲಿ ಎಂತಹ ಒಂದು ನಿಷ್ಠೆ ಇತ್ತು, ಭಕ್ತಿ ಇತ್ತು ಎಂಬುದು ನಮಗೆ ಅದರಿಂದ ಗೊತ್ತಾಗುತ್ತೆ. ಅಂಥ ಮಹನೀಯರೇ ಗುರುವಿನಲ್ಲಿ ಅಪಾರವಾದ ನಿಷ್ಠೆಯನ್ನು ಇಟ್ಕೊಂಡ ಮೇಲೆ ಇನ್ನು ಸಾಧಾರಣವಾದ ನಮ್ಮಂಥವರುಗಳು ಆ ಗುರುವಿನಲ್ಲಿ ಶ್ರದ್ಧೆಯಿಂದ ಇರಬೇಕೆಂಬುದನ್ನು ಬೇರೆ ಹೇಳಬೇಕಾಗಿಲ್ಲ. ಈ ಗುರುಭಕ್ತಿಯನ್ನು ನಿಮ್ಮೆಲ್ಲರಿಗೂ ಕಲಿಸಿಕೊಡ್ತಕ್ಕಂಥವರು Avadhootaru.
ಅವಧೂತರಿಗೆ ಕೇವಲ ಗುರುವಿನ ಒಂದು ಭಕ್ತಿ ಸಮಸ್ತ ಶ್ರೇಯಸ್ಸಿಗೆ ಕಾರಣ ಎಂಬುದು ಎಲ್ಲರಿಗೂ ಅವರು ಹೇಳಿಕೊಡ್ತಕ್ಕಂಥ ಮಾತು. ಈ ಒಂದು ಮಾತನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ಅವರು ತೋರಿದ ದಾರಿಯಲ್ಲಿ ಹೋದವರಿಗೆ ಪರಿಪೂರ್ಣವಾದ ಶ್ರೇಯಸ್ಸು ಸಿಕ್ಕುತ್ತದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಯಾಕೆ ಅಂತಂದ್ರೆ ಇಂತಹ ನಿಸ್ಪೃಹರಾದ ವ್ಯಕ್ತಿ ಯಾವುದರಲ್ಲೂ ಅಪೇಕ್ಷೆ ಇಲ್ಲದೆ ಕೇವಲ ಜನಗಳು ಗುರುಭಕ್ತಿಯಿಂದ ಉದ್ಧಾರವಾಗಲಿ ಎಂಬ ಒಂದೇ ಒಂದು ದೃಷ್ಟಿಯಿಂದ ಇರತಕ್ಕಂತಹ ಮಹಾನ್ ವ್ಯಕ್ತಿ Avadhootaru. ಆದ್ದರಿಂದ ನಾನು ಇಲ್ಲಿಗೆ ಬಂದಿದ್ದು ಅವಧೂತರ ಪ್ರಾರ್ಥನೆ, ಅವರ ಅಪೇಕ್ಷೆ ಅಂತ. ತಾವು ತಿಪ್ಟೂರಿಂದ ಶೃಂಗೇರಿಗೆ ಹೋಗ್ಬೇಕಾದ್ರೆ ಸಕ್ಕರೆ ಪಟ್ಟಣಕ್ಕೆ ಬರಬೇಕು ಅಂತಂದ್ರು. ನಾನು ಬರ್ತೀನಿ ಅಂತ ಹೇಳಿದೆ ಅಷ್ಟೇ. ಅಲ್ಲಿ ಬೇರೆ ಯಾವ ಮಾತುಕತೆ ಇಲ್ಲವೇ ಇಲ್ಲ. ಬೇರೆ ಯಾರಿಗೂ ನಾನು ಆ ರೀತಿಯಾಗಿ ಉತ್ತರ ಹೇಳೋದೂ ಇಲ್ಲ, ಹಾಗೆ ಮಾಡೋದೂ ಇಲ್ಲ. ಇದು ಕೇವಲ ಅವಧೂತರಿಗೆ ಮಾತ್ರ ಸೀಮಿತ ಅಷ್ಟೇ. ನೀವೆಲ್ಲರೂ ಇದೇ ರೀತಿಯಾಗಿ ಗುರುಭಕ್ತರಾಗಿ ಗುರುಭಕ್ತಿಯಿಂದ ಸಕಲ ಶ್ರೇಯಸ್ಸುಗಳನ್ನು ಸಂಪಾದಿಸಿರಿ ಅಂತ ಹೇಳಿ ಈ ಮಾತುಗಳನ್ನು ಮುಗಿಸ್ತೇನೆ.
ಅಂತಂದ್ರೆ ಬಾಯಿ ಮಾತು ಹೇಳಬೇಕಷ್ಟೇ, ಎಲ್ಲ ಆಸೆಗಳು ಇರುತ್ತೆ, ಹೆಸರಿಗೆ ಮಾತ್ರ Avadhootaru. ಆದರೆ ನಮ್ಮ ಸಕ್ಕರೆಪಟ್ಟಣದ ಅವಧೂತರಿಗೆ ಯಾವ ಆಸೆಯೂ ಇಲ್ಲ, ಯಾವ ಆಸೆಯೂ ಇಲ್ಲ. ಅವರಿಗಿರ್ತಕ್ಕಂಥ ಒಂದೇ ಆಸೆ, ಇವರೆಲ್ಲರೂ ಗುರುಭಕ್ತರಾಗಲಿ, ಇವರೆಲ್ಲರೂ ಗುರುಕೃಪೆಗೆ ಪಾತ್ರರಾಗಲಿ ಎಂಬುವಂಥ ಒಂದೇ ಆಸೆ ಅವರಿಗಿರೋದು, ಬೇರೆ ಯಾವುದು ಅವರಿಗಿಲ್ಲ. ಹಾಗಾಗಿ ನನಗೆ ಅವರನ್ನು ನೋಡಿದರೆ ಅಪಾರವಾದ ಸಂತೋಷ. ಅವರು ಬಂದರು ಅಂತಂದರೆ ನನಗೆ ಅತೀ ಪ್ರಿಯವಾಗುತ್ತೆ. ನಾನು ಅವರನ್ನು ನೋಡಿದರೆ ಅತ್ಯಂತ ಪ್ರಿಯವಾಗುತ್ತದೆ ನನಗೆ. ಅವರಿಗೆ gurugalu ಸಕ್ಕರೆಪಟ್ಟಣಕ್ಕೆ ಬರಬೇಕು ಅಂತ ಹೇಳಿ ಅವರ ಆಕಾಂಕ್ಷೆ. ನಾನು ಅವರ ಮನಸ್ಸಿನಲ್ಲಿ ಬಂದಿದ್ದನ್ನು ಯಾವುದನ್ನು ಇವತ್ತಿನವರೆಗೆ ಅಲ್ಲಗಳೆಯಲಿಲ್ಲ.
ನನಗಳಿದ್ದು ಇಲ್ಲ. ಯಾಕೆಂದ್ರೆ ಅದೇ ಅವ್ರಿಗೂ ನಮಗೂ ಆ ರೀತಿಯಾಗಿ ಒಂದು ನೆನಪು ಬಂದ್ಬಿಟ್ಟಿದೆ. ಅವ್ರ gurugalu ಸಕ್ಕರೆ ಪಟ್ಟಣಕ್ಕೆ ಬರಬೇಕು ಅಂತ ಹೇಳಿದ್ರೆ ನಾನು ಹೇಳಿದೆ, ಖಂಡಿತ ಬರ್ತೀನಿ, ನಿಮ್ಮ ಮನಸ್ಸಿನಲ್ಲಿ ಇರುವುದನ್ನ ಅಮ್ಮನವರು ನೆರವೇರಿಸಿ ನೆರವೇರಿಸ್ತಾರೆ, ಅದು ಅಮ್ಮನವರ ಕರ್ತವ್ಯ. ನಿಮ್ಮ ಮನಸ್ಸಲ್ಲಿ ಬಂದಿದ್ದು ನೆರವೇರಿಸಲೇಬೇಕು ಅವರು. ನಾನು ಹೇಳಿದೆ, ನಾನು ಈ ಸಾರಿ ಮೈಸೂರಿಂದ ಬರ್ತಾ ಸಕ್ಕರೆ ಪಟ್ಟಣಕ್ಕೆ ಬಂದೇ ನಾನು ಶೃಂಗೇರಿಗೆ ಹೋಗ್ತೀನಿ ಅಂತ ಹೇಳಿದೆ. ಅವರು ಇಷ್ಟೊಂದು ಜನರಿಗೆ ಗುರುಭಕ್ತಿಯನ್ನ ಕಲಿಸಿಕೊಟ್ಟಿದ್ದಾರೆ. ಅದು ಬೇರೆ ಯಾರೂ ಇಂಥ ಕೆಲಸ ಮಾಡಿಲ್ಲ. ಗುರುಭಕ್ತಿ ಅಂತಂದ್ರೆ ಯಾವ ವಿಧವಾದಂತಹ ಒಂದು ಅದರಲ್ಲಿ ಬೇರೆ ಯಾವ ವ್ಯಾಜವೆಂಬುದಿಲ್ಲ, ಅವ್ಯಾಜವಾದಂತಹ ಗುರುಭಕ್ತಿ. ಆ ಗುರುಭಕ್ತಿ ಅಂದ್ರೆ ಹೇಗಿರಬೇಕು ಅಂತಂದ್ರೆ, ನಮಗೆ ಗುರುಗಳ ಒಂದು ನೋಟ ಸಾಕು, ಅವರು ನಮ್ಮನ್ನು ಮಾತಾಡಿಸಲು ಬೇಕಾಗಿಲ್ಲ. gurugalu ನಮ್ಮ ಕಡೆ ನೋಡಿದರು, ನಾವು ಕೃತಾರ್ಥರಾದ್ವಿ. ಇಂಥ ಭಾವನೆಯನ್ನು ಅವರು ಧರಿಸಿದ್ದಾರೆ. ಅದು ಬರುವುದು ಬಹಳ ಅಪರೂಪ. ಬಹಳ ಜನರಿಗೆ ಏನ್ರೆ guru ನಮ್ಮನ್ನು ಮಾತಾಡಿಸಿಲ್ಲ, ಏನ್ ಹಾಗೆ ಹೋಗ್ಬಿಟ್ರು, ಅದು ಗುರುಭಕ್ತಿ ಅಲ್ವೇ ಅಲ್ಲ, ಅಂಥವನು ಭಕ್ತ ಅಲ್ವೇ ಅಲ್ಲ. ಹೇಗಿರಬೇಕು ಅಂತಂದ್ರೆ, gurugalu ನಮ್ಮ ಕಡೆಗೆ ನೋಡಿದ್ರು ನಾವು ಧನ್ಯರಾದ್ವಿ. ಇಂಥ ಭಕ್ತಿಯನ್ನ Avadhootaru ತಮ್ಮ ಶಿಷ್ಯರು ಎಲ್ಲವರಿಗೂ ಕೂಡ ಕಲಿಸಿದ್ದಾರೆ. ಹಾಗಾಗಿ ಅವಧೂತರ ಶಿಷ್ಯರೆಲ್ಲವರು ಅದೇ ರೀತಿಯಾದಂತಹ ಒಂದು ಸಂಸ್ಕಾರದಿಂದ ಇದ್ದಾರೆ. ಹಾಗಾಗಿ ನನಗೆ ಇಲ್ಲಿ ಬಂದರೆ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಪರಿಪೂರ್ಣವಾಗಿ ಆಶೀರ್ವಾದ ಮಾಡ್ತಿದ್ದೇನೆ. ಇದೇ ವಿಧವಾದಂತಹ ಈ ಭಕ್ತಿ ನಿಮ್ಮಲ್ಲಿ ಸದಾ ಇರಲಿ, ಭಗವಂತನ ಕೃಪೆ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತೇಳಿ ನನ್ನ ಈ ಮಾತು ಮುಗಿಸ್ತೀನಿ.
ಯಾತನೆ ನತ್ಯಾಗೇನೈಕೆ ಸತ್ವಮಾನಶು. ಪರೇ.